ಯಾವಾಗಲೂ ಹೆಣ್ಮಕ್ಳು ತವರಿಗೆ ಬಂದಾಗ ಏನಾದರೂ ಉಡುಗೊರೆ ಕೊಡ್ತೀವಿ ಅಲ್ವಾ? ಅದು ಗಂಡಸಾಗಿರ್ಬೋದು, ಇದು ಬರೀ ಹೆಣ್ಮಕ್ಳು ಮಾತ್ರ ಮಾತಾಡೋದಲ್ಲ, ಗಂಡು ಗಂಡಸರು ಒಂದು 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 ಇದು ಇದು ಏನೋ ಕರ್ತವ್ಯ ಆಗುತ್ತೆ, ಡ್ಯೂಟಿ ಆಗುತ್ತೆ. ತಂಗಿ ಇರ್ಬೋದು, ಮನೆಗೆ ಬಂದರೆ ಏನಾದರೂ ಒಂದು ಉಡುಗೊರೆ ಕೊಡ್ತಾರೆ. ಸರಿ, ಈ ಸತಿ ತಿರ್ಗಾ ನಿಮ್ಮ ಮನೆಗೆ ಹುಡುಗ ಗೀತಾ ಬಂದಿದ್ದಾರೆ, ನಿಮ್ಮ ತವ್ರ ಮನೆಗೆ ಬಂದಿದ್ದಾರೆ, ಯಾಕೆ ಎಂ ಪಿನಾಗಿ ಗೆಲ್ಸಿ ಅವ್ರಿಗೊಂದು ಉಡುಗೊರೆ ಕೊಡಬಾರ್ದು? ನೋಡಿ ಆಮೇಲೆ ಹೆಂಗಿರುತ್ತೆ ನೋಡಿ, ಪ್ರಾಕ್ಟಿಕಲ್ ಆಗಿ ಯೋಚನೆ ಮಾಡಿ ಅಷ್ಟನ್ನೇ. ಖಂಡಿತ ಮಾಡಿದ್ರೆ ಆ ಭರವಸೆ ನಾವು ಕೊಡ್ತೀನಿ. ಇಷ್ಟು ಹೇಳ್ತಾ ಮತ್ತೆ ಮತ್ತೆ ಬರೋಣ, ಸೇರೋಣ, ಜಾಲಿಯಾಗಿರೋಣ. ಏನ್ ಡೈಲಾಗ್ ಹೊಡೆಯೋಣ? ಇದೇ ಡೈಲಾಗ್, ಡೈಲಾಗ್ ಏನಂದ್ರೆ
ದೊಡ್ಡ ಮನೆ ದೊರೆಗೆ.
ಹಾಡಲ್ಲ ಅಮ್ಮ, ಹಾಡು ಹಾಡಂತ ಪ್ರೋಗ್ರಾಮ್ ಅಲ್ಲಮ್ಮ ಇದು. ಇದು ಇದು ಹಾಡಾಡ ಪ್ರೋ ಹಾಡಾಡೋ ಪ್ರೋಗ್ರಾಮ್ ಅಲ್ಲಮ್ಮ ಇದು. ಯಾಕಂದ್ರೆ ಅದಕ್ಕೆ ಗೆಲ್ಸಿ ಆಮೇಲೆ ಎಷ್ಟು ಹಾಡುಗಳು ಬೇಕು, ಒಂದ್ ಇಪ್ಪತ್ನಾಲ್ಕು ಗಂಟೆ ಆಡ್ತೀನಿ ಬೇಕಾರೆ, ಇಪ್ಪತ್ನಾಲ್ಕು ಗಂಟೆ ಕುಡಿತೀನಿ ಬೇಕಾರೆ, ನಿಜವಾಗ್ಲೂ. ಬಟ್ ಅದಕ್ಕೋಸ್ಕರ ನಾ ಕೇಳ್ತಿಲ್ಲ, ನಾ ಅದಕ್ಕೋಸ್ಕರ ಕೇಳ್ತಿಲ್ಲ, ಆದ್ರೂ ಆಡ್ತೀನಿ. ಯಾಕೆ ಬೇರೆ ಸಮಾರಂಭಕ್ಕೆ ಬಂದ್ರೆ ನಾನು ಹಾಡೇ ಆಡ್ತೀನಿ, ಬಟ್ ಇಂಥ ಸಮಾರಂಭದಲ್ಲಿ ಬೇಡ. ಯೋ ಬರ್ಕಯ್ಯ, ಮುಂದಾಗಡೆ ಪೇಪರ್ಲಿ ಬರ್ಕೋ, ಶಿವಮೊಗ್ಗ ನಂದು, ಇಲ್ಲಿರೋರೆಲ್ಲ ಶಿವಮೊಗ್ಗ ಹುಲಿಗಳು, ಜ್ಞಾಪಕ ಇರಲಿ. ಜೈ ಹಿಂದ್, ಜೈ ಕರ್ನಾಟಕ.